ಒಂದೇ ಕೂಡ್ಸಿರೋದಾ? ಹಾ, ಒಂದೇ ಕೂಡ್ಸಿರೋದು.
ನಿನ್ನೆ ಸಾಯಂಕಾಲ ಆಯ್ತು.
ಈಗ ದಿವಾಕರ್ ಸರ್, ಈಗ ಒಂದ್ ಕೂಡ್ಸಿದ್ದಾರೆ. ಮಿಕ್ಕಿದ್ದು ಯಾವ ಕೂಡ್ಸ್ತಾರೆ ಸರ್? ಸ್ಟಾರ್ಟ್ ಆಗಿ ಎಷ್ಟು
ಸ್ಟ್ರೆಸ್ ಇದೆ ಮಧ್ಯಾಹ್ನ.
ಎಷ್ಟು?
ಎರಡು ಇಳಿತದೆ, ಇಲ್ಲಿ ಎರಡು ಇಳಿತದೆ.
ಹಾ,
ಎರಡು ಇಳಿದ್ಬಿಟ್ರೆ ನೀರು ಸ್ಟಾಪ್ ಆಗ್ಬಿಡುತ್ತೆ.
ಹೌದಾ?
ಸಿಕ್ಸ್ ಟ್ವೆಂಟಿ ಫೈವ್ ಬರುತ್ತೆ, ಒನ್ ಸಿಕ್ಸ್ ಟೂ ಫೈವ್ ಬರುತ್ತೆ. ನಮ್ಮ project level is one six two three ಇದೆ.
ಹಾ, ಈಗ ನನ್ಗೇನಂದ್ರೆ ಇಷ್ಟೆಲ್ಲ ಮಾಡಿ ಹಡಾವಳಿ ಏನಕ್ಕೆ ಹೋಗ್ಬೇಕು ಅಂತ ಹೇಳ್ತೀವಿ. ನಾಳೆ ಇದ್ದು ಇವ್ರಿಗೆಲ್ಲ ಊಟ ಹಾಕ್ಸಿ ಸನ್ಮಾನ ಮಾಡಿ ಹೋಗುವ ಅಂತ ನನ್ನ ಪ್ಲಾನ್ ಇದೆ.
वैसे करो वैसे करो वो आपका मत
ಹಾ, ಹಂಗೆ ಮಾಡೋದಾ? ಬಿರಿಯಾನಿ ಮಾಡ್ತೀವಿ ಎಲ್ಲ ಸಂಡೇ ಎಲ್ಲಾರು ಅಲ್ಲೇ ಡ್ಯಾಮ್ ಅಲ್ಲೇ ಇದ್ದು ಅವ್ರು ಅರೇಂಜ್ ಮಾಡಿ. ಹಾ ಹಾ, ಎಲ್ಲಿ? ಅಲ್ಲಿ ಮಾಡುವ,
ಮೇಲೆ ಮಾಡಿ.
ಅಲ್ಲಿ ಮಾಡುವ, ಮೇಲೆ ಮಾಡುವ. ಏನ್ ಹೇಳ್ತೀರಾ ನೀವೆಲ್ಲ? ಹೆಂಗ್ ಹೇಳ್ತೀರಾ ಹಂಗೆ?
ಸರ್,
ಸರ್, ನಮ್ ಸಾರ್ ಹೆಂಗಿದೆ ಸರ್?
ಹಾ, ಈಗ ನಾನೇನು ಹಣ ಉಳಿಲಿ ಏನಕ್ಕೆ ಪಾಪ ಇಷ್ಟೆಲ್ಲ ಕಷ್ಟ.
ನಮ್ಮ ಇವರೇ, ನಮ್ಮ ಇವರಿದ್ದಾರೆ ಇನ್ಚಾರ್ಜ್.
ನಾನು ನಾಳೆ ಬಂದು ಎಲ್ಲಾರ್ಗು ಊಟದ ವ್ಯವಸ್ಥೆ ಮಾಡಿ ಸನ್ಮಾನ ಮಾಡಿ ಮಾಡುವ ಅಂತ ನನ್ನ ಅಭಿಪ್ರಾಯ. ಹೋಗ್ಬೇಕಾಗಿ ಕ್ಯಾನ್ಸಲ್ ಮಾಡ್ತೀನಿ ನಿಮ್ಗೋಸ್ಕರ. ಹಾ, ಹಂಗ್ ಮಾಡ್ಬಿಡು.
கொஞ்சம் வலிமா, கொஞ்சம் வலிமா அம்மா.
ಇಲ್ಲ, ನಾವು ಕೊಟ್ಟಿದ್ದೇನು ಅವ್ರು ಬೇರೆ ಕೊಡ್ತಾರೆ, ಅವರು ಕಷ್ಟ ಅವ್ರಿಗೆ ಒಂದು ಇಪ್ಪತ್ತು ಪರ್ಸೆಂಟ್ ಇಪ್ಪತ್ತೈದು ಎಲ್ಲರೂ ಮಾಡೋ ಬಿಡಿರಿ. ಬಡವ್ರಿಗೆ ಮಾಡಿ ಮತ್ತೆ ಯಾರು ಮಾಡ್ತಾರೆ? Thank you sir. ಬಡವರಿಗೆ ತಾನೇ ಮಾಡ್ಬೇಕು. ಇಷ್ಟೆಲ್ಲ ಕಷ್ಟ ಬಿದ್ದಿದ್ದೀರಾ, ನಮ್ಮ ಮರ್ಯಾದೆ ಉಳಿಸಿದ್ದೀರಾ. ಹಾ, ಕಲಿತೀನ ಯಾರೋ ಕ್ರೇನ್ ಆಪರೇಟರ್ಸ್ಗೆ ಮತ್ತೆ ನಿಮಗೆಲ್ಲ ಒಂದು ಸನ್ಮಾನ ಮಾಡಿ ಅದೇನ್ ಮಾಡ್ಬೇಕು ನನ್ನ ಕಡೆಯಿಂದ ಮಾಡ್ತೀವಿ. ನೋಡ್ಬಿಟ್ಟು ನೋಡಕ್ಕಾಗ
ಹೋಗೋಣ ಸ್ವಲ್ಪ ಬೇಗ.
ಎಲ್ಲ ನಾಳೆ ನಿಮ್ ಜೊತೆನೆ, ಎಲ್ಲ ನಿಮ್ ಜೊತೆನೆ. ಎಲ್ಲಿ ಕೂಡ್ಸಿರೋದು ಅದು? ಅಲ್ಲಿವರೆಗೂ ಬಂದು ಅಲ್ಲಿ ಒಂದುವರೆಗೆ ಬಂದು ಆದ್ಮೇಲೆ ಇನ್ನ ಮೇಲೆ ಮಾಡ್ತಾರೆ, ಇನ್ನೂ ಮೇಲೆ ಮಾಡ್ತಾರೆ, ಮತ್ತೆ ಫುಲ್ ಲೆವೆಲ್ ಮಾಡ್ತಾರೆ. ಇನ್ನೂ ಒಂದು
ನೈಟ್ ಕರೆದಿತ್ತು ಸುಮಾರು ಮಾರ್ನಿಂಗ್.
ಮೊಬೈಲ್ ಕೊಡೋಣ ನಿಮ್ದು.
ಹನ್ನೆರಡು ಜನ, ಅವರು ಹದಿನಾರು ಜನ, ಮೂವತ್ತು. ನಾಳೆ ನಿಮ್ ಟ್ರೈನ್ ಅವ್ರಿಗೂ ಐವತ್ತೈವತ್ತು ಸಾವಿರ ಕೊಡುವ.
Okay sir.
ಮಾಡ್ತೀನಿ ನಾಳೆ. ನಾಳೆ ಎಲ್ಲ ಇದೆಲ್ಲ ರೆಡಿಯಾಗಿ.
ಬೇಡ ನೀನು ನೀನು ಇರೋದೇ ನೀನು.
ಅವ್ರು ಅಡುಗೆ ಮಾಡೋರು ಕ್ಯಾಂಟೀನ್ ಹೋಗ್ತೀವಿ, ಅವರೇ ಬಂದು ಸರ್ವ್ ಮಾಡೋದು.
ಎಲ್ಲ ಎಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.